ಪ್ರಾರಂಭಗೊಂಡು ಸಾಯಂಕಾಲ ನಾಲ್ಕು ಗಂಟೆಯವರೆಗೆ ನವಲಗುಂದ ಮಾಡೆಲ್ ಹೈಸ್ಕೂಲಿನ ಒಂದು ಆವರಣದಲ್ಲಿ ನಮ್ಮ ಒಂದು ಎಸ್ ಪಿ ಫೌಂಡೇಶನ್ನಿನ ಮೊದಲ ಕಾರ್ಯಕ್ರಮ ಉದ್ಯೋಗ ಮೇಳ ಕಾರ್ಯಕ್ರಮವನ್ನು, ಬೃಹತ್ ಉದ್ಯೋಗ ಮೇಳ ಕಾರ್ಯಕ್ರಮವನ್ನು ನಮ್ಮ ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿಯ ಒಂದು ಸಹಯೋಗದೊಂದಿಗೆ ಇಟ್ಟುಕೊಂಡಿರುವುದರಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ನಲವತ್ತರಿಂದ ಐವತ್ತು ಕಂಪನಿಗಳು ಪಾಲ್ಗೊಳ್ತಾ ಇದ್ದು, ಸುಮಾರು ನಮ್ಮ ಗ್ರಾಮೀಣ ಭಾಗದ ಎರಡು ಸಾವಿರದಿಂದ ಎರಡು ಸಾವಿರದ ಐದುನೂರು ಶಿಬಿರಾರ್ಥಿಗಳಿಗೆ ನಾವು ನಾವು ಯುವಕ ಯುವತಿಯರಿಗೆ ಉದ್ಯೋಗವನ್ನು ಕೊಡ್ತಕ್ಕಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಮೂಲ ಉದ್ದೇಶ ಈಗಾಗಲೇ ಅತ್ಯಂತ ಹೆಚ್ಚಾಗಿ ಬೆಳೀತಾ ಇರ್ತಕ್ಕಂಥ ಈ ನಿರುದ್ಯೋಗ ಸಮಸ್ಯೆಯನ್ನ ನಿವಾರಣೆ ಮಾಡೋದಕ್ಕಾಗಿ ನಮ್ಮ ಒಂದು ಎಸ್ ಪಿ ಫೌಂಡೇಶನ್ನ ಉದ್ದೇಶ. ಇವತ್ತು ನಮ್ಮ ಗ್ರಾಮೀಣ ಭಾಗದ ಯುವಕರಿರ್ಬೋದು, ಯುವತಿಯರಿರ್ಬೋದು, ನಾವು ಏನಾದರೂ ಉದ್ಯೋಗವನ್ನು ಪಡಿಬೇಕಂದ್ರೆ ಬೆಂಗಳೂರು, ಬಾಂಬೆ, ಪುಣೆ, ಮದ್ರಾಸ್ ಈ ಕಡೆ ಎಲ್ಲ ಹೋಗಿ ನಾವು ಅಲ್ಲಿ ಏನಾದರೂ ಒಂದು ಸಂದರ್ಶನವನ್ನು ಮಾಡಿಕೊಂಡು ಯಾರ್ದಾದ್ರೂ ಒಂದು ವಸೂಲಿಯನ್ನು ತಗೊಂಡು ನಾವು ಉದ್ಯೋಗವನ್ನು ಪಡೆದುಕೊಳ್ತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಕೂಡ ನೀಗ್ತಕ್ಕಂಥ ಸಮಸ್ಯೆ, ಅದು ಅದು ನೀಗಲಾರದಂಥ ಸಮಸ್ಯೆ. ಈ ಒಂದು ವಿಷಯವನ್ನು ಮನಗಂಡು ನಾವು ನಮ್ಮ ಒಂದು ಎಸ್ ಪಿ ಫೌಂಡೇಶನ್ ಪರವಾಗಿ ನಮ್ಮ ಗ್ರಾಮೀಣ ಭಾಗದ ಜೊತೆಗೆ ನಗರ ಪ್ರದೇಶದ ಯಾವುದೇ ಪ್ರದೇಶದ ಯುವಕ ಯುವತಿಯರಿಗೆ ಆ ಒಂದು ಉದ್ಯೋಗಕ್ಕಾಗಿ ಆ ಒಂದು ಉದ್ಯೋಗ ಮೇಳವನ್ನು ಏರ್ಪಡಿಸಿ ಕಂಪನಿಗಳ ಒಂದು ಸಿಇಒಗಳನ್ನು ಇಲ್ಲೇ ಕರೆಸಿ ನೇರವಾಗಿ ಅವರ ಜೊತೆ ಸಂದರ್ಶನವನ್ನು ಮಾಡಿ ಅವರಿಗೆ ಒಂದು ಉದ್ಯೋಗವನ್ನು ನೀಡಿ ಒಂದು ಮನೆಗೆ ದಾರಿದೀಪವಾಗಲಿ ಅಂತಕ್ಕಂಥ ಒಂದು ಹಾರೈಕೆಯನ್ನು ಇಟ್ಟುಕೊಂಡು ಈ ಒಂದು ಉದ್ಯೋಗ ಮೇಳ ಕಾರ್ಯಕ್ರಮವನ್ನು ನಾವು ಶನಿವಾರ ದಿವಸ ಎಂಟನೇ ತಾರೀಕು ಇಟ್ಟುಕೊಂಡಿರುವುದರಿಂದ ತಮ್ಮ ಮುಖಾಂತರ ಈ ಒಂದು ಉದ್ಯೋಗ ಮೇಳದ ಒಂದು ಪ್ರಚಾರ ಮತ್ತಷ್ಟು ಜನರಿಗೆ ತಲುಪಲಿ, ಮತ್ತಷ್ಟು ಜನರು ಈ ಒಂದು ಉದ್ಯೋಗ ಮೇಳದಲ್ಲಿ ಪಾಲ್ಗೊಂಡು ಅವರ ಒಂದು ಮನೆಗೆ ಆಧಾರ ಸ್ತಂಭ ಆಗಲಿ ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ನಾವು ಇವತ್ತಿನ ದಿವಸ ತಮ್ಮನ್ನು ಇಲ್ಲಿ ಕರೆದಿರ್ತಕ್ಕಂಥ ಉದ್ದೇಶ. ಇದರಲ್ಲಿ ಕೇವಲ ನವಲಗುಂದ ವಿಧಾನಸಭಾ ಕ್ಷೇತ್ರ, ನವಲಗುಂದ ಕ್ಷೇತ್ರ ಅಂತಲ್ಲ, ನಮ್ಮ ಅಖಂಡ ಧಾರವಾಡ ಜಿಲ್ಲೆ ಇರ್ಬೋದು, ಬೇರೆ ಹೊರಗಲ ಪ್ರದೇಶ ಇರ್ಬೋದು, ಯಾವುದೇ ಪ್ರದೇಶದ ನಿರುದ್ಯೋಗಿ ಯುವಕರು ಕೂಡ ಯುವತಿಯರು ಕೂಡ ಈ ಒಂದು ಉದ್ಯೋಗ ಮೇಳದಲ್ಲಿ ಪಾಲ್ಗೊಳ್ಳಬಹುದು. ಮತ್ತು ನಮ್ಮ ಕಾರ್ಯಕ್ರಮವೂ ಕೂಡ ಮೊದಲ ಕಾರ್ಯಕ್ರಮವಾಗಿರೋದ್ರಿಂದ ನಾವು ಅದನ್ನು ನವಲಗುಂದದಲ್ಲಿ ಇಟ್ಟುಕೊಂಡಿದ್ದು, ತದನಂತರದಲ್ಲಿ ನಾವು ಅದನ್ನ ನರಗುಂದ ಇರ್ಬೋದು, ಹಾವೇರಿ ಇರ್ಬೋದು, ಗದಗ ಇರ್ಬೋದು, ಶಿಗ್ಗಾಂವ್ ಇರ್ಬೋದು, ಕಲಘಟಗಿ ಇರ್ಬೋದು, ಹುಬ್ಬಳ್ಳಿ ಧಾರವಾಡ ಶಹರ ಇರ್ಬೋದು, ಎಲ್ಲ ಕಡೆಗಳಲ್ಲಿಯೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕಂತಕ್ಕಂಥ ಸದುದ್ದೇಶವನ್ನ ನಾವು ಹೊಂದಿರ್ತೇವೆ.